ಕೆಲಸ ಖಾಲಿ ಫೋಟೋ ಬಾಯಿ ಪ್ರಣಾಳಿಕೆಯಲ್ಲಿ ಮಾತ್ರ ಇರುವಂಥದ್ದು. ನೀವು ಇಡೀ ವ್ಯಾಪ್ತಿಯನ್ನ ತಿರುಗಿದ್ರೆ ಬಸ್ ಸ್ಟ್ಯಾಂಡ್ ಅರ್ಧದಲ್ಲಿ ನಿಂತಿದೆ, ಲೈಬ್ರರಿ ಕಟ್ಟಡ ಅರ್ಧದಲ್ಲಿ ನಿಂತಿದೆ, ಜೂನಿಯರ್ ಕಾಲೇಜ್ ಅರ್ಧದಲ್ಲಿ ನಿಂತಿದೆ, ಜೂನಿಯರ್ ಕಾಲೇಜ್ ಹತ್ರ ಒಂದು ಲೈಬ್ರರಿ ಅರ್ಧದಲ್ಲಿ ನಿಂತಿದೆ, ಲಾಯಲ್ ಹತ್ರ ಒಂದು ಅರ್ಧ ಕಾಮಗಾರಿ ಅರ್ಧದಲ್ಲಿ ನಿಂತಿದೆ, ಸಾಕಷ್ಟು ಅಂಬೇಡ್ಕರ್ ಭವನಗಳು ಅರ್ಧದಲ್ಲಿ ನಿಂತಿದೆ.
ಅದಕ್ಕೆ ಅವರ ಉತ್ತರ ಇದೆ, ಸರ್ಕಾರ ಹಣ ಕೊಡ್ತಾ ಇಲ್ಲ, ಕಟ್ತಾ ಇಲ್ಲ.
ಆ ಸರ್ಕಾರ ಹಣ ಕೊಡ್ತಾ ಇಲ್ಲ ಅಂದ್ರೆ ಶಾಸಕರಿಗೆ ಎಲ್ಲಾ ರೀತಿಯ ವ್ಯವಸ್ಥೆ ಇದೆ, ಜನ ಆಯ್ಕೆ ಮಾಡಿದ್ದಾರೆ, ಸದನಕ್ಕೆ ಹೋಗ್ಬೋದು, ಸದನದಲ್ಲಿ ಮಾತಾಡ್ಬೋದು, ಮಿನಿಸ್ಟರ್ಗಳನ್ನ ಮೀಟ್ ಮಾಡ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು, ಕಾಂಟ್ರಾಕ್ಟರ್ಗಳು ಎಲ್ಲರನ್ನೂ ತಂದು ಮಾಡ್ಬೋದು. ತರಾತುರಿಯಲ್ಲಿ ಅದಕ್ಕೆಲ್ಲ ಒಂದು ನಿಯಮ ಅಂತ ಇರುತ್ತೆ. ಈಗ ಜನರಿಗೆ ವಿನ್ಯಾಸ ನಕ್ಷೆ ಬೇಕು ಅಂತ ಹೇಳ್ತೀರಾ, ಆ ಸರ್ಕಾರದ ಕಾಮಗಾರಿಗಳಿಗೆ ವಿನ್ಯಾಸ ನಕ್ಷೆ ಬೇಡವಾ? ವಿನ್ಯಾಸ ನಕ್ಷೆ ಇಲ್ಲ, ಯಾವುದೂ ಇಲ್ಲ, ಏಕಾಏಕಿ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಅಧಿಕಾರಿಗಳು ಅದ ಅದಕ್ಕೆ ತಲೆದಂಡ ಆಗ್ಬೇಕಲ್ಲ. ಯಾವ ಅದಕ್ಕೆ ಅಧಿಕಾರಿಗಳು ಎದುರ್ತಾ ಇದ್ದಾರೆ. ನಾನು ಇನ್ನೂ ಹೇಳ್ತೀನಿ ನಿಮ್ಗೆ, ಸೌತಡ್ಕ ದೇವಸ್ಥಾನದಲ್ಲಿ ಬಂಗೇರರು ಒಂದು ವಸತಿ ಗೃಹ ಮಾಡಬೇಕು ಅಂತ ಅವರ ಅವಧಿಯಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನೇಳು ಅವಧಿಯಲ್ಲಿ ಒಂದು ವಸತಿ ಗೃಹ ಮಾಡಬೇಕು ಅಂತ ಹೇಳಿ ಹತ್ತು ರೂಮ್ನ ಕಟ್ಟಿಸ್ಬಿಟ್ಟಿದ್ದಾರೆ. ಇವತ್ತವರೆಗೂ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. K R D K R D L ಕೇಳಿದ್ರೆ ನಾವು ಹಸ್ತಾಂತರ ಮಾಡಿದೀವಿ ದೇವಸ್ಥಾನಕ್ಕೆ ಅಂತ ಹೇಳ್ತಾರೆ, ದೇವಸ್ಥಾನ ಕೇಳಿದ್ರೆ ಕೆ ಆರ್ ಡಿ ಎಲ್ ಹಸ್ತಾಂತರ ಮಾಡಿಲ್ಲ ಅಂತ ಹೇಳ್ತಾರೆ. ನಾನು ಬೆಂಗಳೂರಿಗೆ ಹೋಗಿ ಎಲ್ಲ ದಾಖಲೆಗಳನ್ನ ತರಿಸಿ ಇವತ್ತು ನೋಡ್ತೀನಿ, ಇಬ್ರು ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ರು. ಇವತ್ತು ಅದಕ್ಕೆ ಸೂಕ್ತವಾದ ನಮ್ಮ ಸಮಿತಿಯವರಿಗೆ ನಿರ್ದೇಶನವನ್ನು ಕೊಟ್ಟು ಕರ್ನಾಟಕ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಅದಕ್ಕೆ ಏನು ಹಾಸಿಗೆ, ಬೆಡ್ ಎಲ್ಲ ಬೇಕು ಅವರು ತರಿಸಿ, ಕಾಯರ್ ಬೋರ್ಡ್ ಇಂದ ಹಾಸಿಗೆ, ದಿಂಬು, ಮಂತ್ರಿಗಳನ್ನೆಲ್ಲ ತರಿಸಿ ಅದನ್ನ ಇವಾಗ ಒಂದು ಹಂತಕ್ಕೆ ತಂದಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನ ಪ್ರಾರಂಭ ಮಾಡ್ತೇವೆ. ಬಂಗೇರರು ಬಹಳ ಮುಂಚೆ ನಮ್ಮ ಗಡೈಕಲ್ ಹತ್ರ ಒಂದು ಪ್ರವಾಸಿ ಮಂದಿರವನ್ನ ಮಾಡಿದ್ದಾರೆ. ನೀವೆಲ್ಲ ಹೋಗಿ ನೋಡ್ಬೇಕು, ಒಂದು ನಾಲ್ಕು ಐದು ರೂಮ್ ಇರುವಂತ ಅದ್ಭುತವಾದ ಪ್ರವಾಸಿ ಮಂದಿರ. ಇವತ್ತು ಕಳ್ಳರು ಕಾಕರು ಬಂದಲ್ಲಿ ಕೂತ್ಕೊಳ್ಳುವಂತ ವ್ಯವಸ್ಥೆ ಅದನ್ನ ಪೂರ್ಣಗೊಳಿಸಿಲ್ಲ, ಅದು ಹಾಗೇ ಇದೆ. ಈ ರೀತಿ ಸಾಕಷ್ಟು ಅಂಬೇಡ್ಕರ್ ಭವನಕ್ಕೆ ಜಾಗ ನಿಗದಿಯಾಗಿದೆ, ಅದು ಅಲ್ಲೇ ಅಲ್ಲೇ ನಿಂತಿದೆ. ಈ ರೀತಿ ಯಾರು ಜವಾಬ್ದಾರಿ ಹೇಳಿ?
ಅದು ಆರ್ ಟಿ ಸಿ ಪ್ರಕ್ರಿಯೆ ಬಾಕಿ ಬಾಕಿಯಾಗಿತ್ತು ಅಂತ ಅಂಬೇಡ್ಕರ್ ಭವನದ ಜಾಗ.
ಯಾವುದು ನಾನು ಹೇಳಿದ್ದು ಎಲ್ಲ ಈ ಆರ್ ಟಿ ಸಿ ಪ್ರಕ್ರಿಯೆ ಆಗಿದೆ, ಆರ್ ಟಿ ಸಿ ಕೂಡ ನನಗೆ ನನ್ನ ಹತ್ರ ಇದೆ. ಆದ್ರೆ ಹಿಂದೆ ಬಿದ್ದು ಇವತ್ತು ಸನ್ಮಾನ್ಯ ಮಹದೇವಪ್ಪನವರ ಹತ್ರ ನಾವು ಭೇಟಿ ಮಾಡಿ ಮೂರು ಕೋಟಿ ಅನುದಾನವನ್ನ ಇವತ್ತು ನಮ್ಮ ತಾಲೂಕು ಅಂಬೇಡ್ಕರ್ ಭವನಕ್ಕೆ ತಂದಿದ್ದೇವೆ. ಅದರ ವಿನ್ಯಾಸ ಪೂರ್ಣಗೊಂಡಿದ ತಕ್ಷಣ ಅದಕ್ಕೂ ಶಿಲಾನ್ಯಾಸ ಆಗ್ತೆ ಆಗುತ್ತೆ. ಅದಕ್ಕೂ ಕೂಡ ಶಾಸಕರ ಅಡ್ಡಗಾಲಿಟ್ಟಿದ್ದಾರೆ. ನಾನು ಏಳು ಕೋಟಿ ತರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಏನು ನಮಗೆ ಮೂರು ಕೋಟಿ ಅನುದಾನ ಬಂದಿದೆ, ಅದು ಎಲ್ಲಾ ತಾಲೂಕಿಗೂ ಬರುವಂತ ಅನುದಾನ ಮೂರು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಬೇಕಂದ್ರೆ ಹೆಚ್ಚುವರಿ ನಾವು ಕೆಲಸ ಪ್ರಗತಿಯಲ್ಲಿದ್ದಾಗ ಹೆಚ್ಚುವರಿ ಅನುದಾನವನ್ನ ತರಕೊಡು ತರಬಹುದು. ಇವತ್ತು ಆರ್ ಟಿ ಸಿ ಇರೋದಕ್ಕೆ ಅದಕ್ಕೆ ಅನುದಾನ ಬಂದಿರುವಂತದ್ದು. ಅಲ್ಲಿ ವಿನ್ಯಾಸ ನಕ್ಷೆ ಫೈನಲ್ ಆಗಿದ ತಕ್ಷಣ ಒಂದು ತಾಲೂಕಿಗೆ ಪ್ರಪ್ರಥಮ ತಾಲೂಕಿನ ಸುಸಜ್ಜಿತವಾದ ಬೃಹತ್ ಅಂಬೇಡ್ಕರ್ ಭವನವನ್ನ ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡೇ ಮಾಡುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಕಥೆ ಏನಾಯಿತು?
ಪ್ರವಾಸಿ ಮಂದಿರ ಪಿ ಡಬ್ಲ್ಯೂ ಡಿ ಅವರ ಹತ್ರ ಕೇಳಬೇಕು.
ಹಾಗೆ ಅದು ಅವ್ಯವಹಾರ ಆಗಿತ್ತು, ತನಿಖೆ.
ಇತ್ತಲ್ವಾ, ಅದೇನಾಯ್ತು?
ಹಾ ಅದೀಗ ತನಿಖೆ ಹಂತದಲ್ಲಿದೆ. ಪಿ ಡಬ್ಲ್ಯೂ ಡಿ ಅವರು ಅದಕ್ಕೆ ಉದ್ಘಾಟನೆ ಭಾಗ್ಯ ಇನ್ನೂ ಕೊಡ್ತಾ ಇಲ್ಲ. ಈಗ ಮುಂಚೆನೆ ಯಾವುದೇ ಟೆಂಡರ್ ಕರೆದೇ ಈಗಾಗಲೇ ಅದನ್ನ ಉದ್ಘಾಟನೆ ಮಾಡುವಂಥದ್ದು ನಾವೆಲ್ಲ ನೋಡಿದ್ದೀವಿ. ಎರಡನೇ ಫ್ಲೋರ್ಗೆ ಟೆಂಡರೇ ಇಲ್ಲದೆ ಒಂದನೇ ಫ್ಲೋರ್ ಉದ್ಘಾಟನೆ ಮಾಡಿರೋದು ಕೂಡ ನಾವು ನೋಡಿದ್ದೇವೆ. ಈಗ ಪಿ ಡಬ್ಲ್ಯೂ ಡಿ ಅವರ ಅಂಗಳದಲ್ಲಿದೆ, ಅವ್ರು ಏನ್ ಮಾಡ್ತಾರೆ ನೋಡ್ಬೇಕು.
ಅಂದ್ರೆ ಸರ್ಕಾರ ನಿಮ್ಮದು, ಅದಕ್ಕೊಂದು ಮುಕ್ತಿ ಸುಂದರ ಹೇಗೆ ಅಂತ ದಿನಾಲು.
ಸರ್ಕಾರ ನಮ್ದಿದ್ರು ಸರ್ಕಾರದ ಗಮನಕ್ಕೆ ಬರದೆ ತರಾತುರಿಯಲ್ಲಿ ಅದನ್ನ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ, ರಾಜಕೀಯ ನಾಯಕರ, ಶಾಸಕರ ಒತ್ತಡದಿಂದ ಚುನಾವಣೆಗೆ ಎರಡು ದಿವಸ ಇರುವಾಗ ಅದನ್ನ ಉದ್ಘಾಟನೆಯನ್ನ ಮಾಡಿದ್ರು. ಎಲ್ಲ ನಿಯಮಗಳನ್ನ ಎಲ್ಲವನ್ನ ಗಾಳಿಗೆ ತೂರಿ ಹಿಟ್ಲರ್ ಮಾದರಿಯಲ್ಲಿ ಅದನ್ನು ಉದ್ಘಾಟನೆ ಮಾಡಿದ್ರು. ಇವತ್ತು ಅದನ್ನು ಅನುಭವಿಸ್ತಾ ಇದ್ದಾರೆ. ನಾವು ಕೂಡ ಅದನ್ನ ಬೇಗ ಜನರಿಗೆ, ಈಗ ಜನರ ದುಡ್ಡಿದೆ, ಅದರಲ್ಲಿ ಜನರ ದುಡ್ಡಿದೆ, ಅದರಿಂದ ಅದನ್ನ ಬೇಗ ಮಾಡಿ ಅಂತ ಹೇಳಿದ್ವಿ, ಅದಾಗುತ್ತೆ.
ಅವತ್ತಂದ್ರೆ ನಿಮ್ಮ ನೇತೃತ್ವದಲ್ಲಿ ದೊಡ್ಡ ಅದರ ಬಗ್ಗೆ ಹೋರಾಟ ಆಗ್ತದೆ ಅಂತ ಕೂಡ.
ಅದೇ ನಾವು ಸಂಬಂಧಪಟ್ಟವರಿಗೆ ಏನ್ ನಡೆದಿದೆ, ಯಾವ ರೀತಿ ಅವ್ಯವಹಾರ ನಡೆದಿದೆ, ಎಲ್ಲಿ ಲೋಪ ಆಗಿದೆ, ಕಾನೂನಿನ ಲೋಪ ಎಲ್ಲಾಗಿದೆ ಅನ್ನುವ ದೂರನ್ನು ನಾವು ಸಂಬಂಧಪಟ್ಟ ಇಲಾಖೆಗೆ, ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಅದನ್ನ ಮೀರಿ ಅವರು ಮಾಡಬೇಕು. ಅದಕ್ಕೆ ಸರಿಯಾದ ಉತ್ತರ ಕೊಟ್ಟು ಅವ್ರು ಯಾವಾಗ ಬೇಕಾದ್ರೂ ಮಾಡಬಹುದು.
ಅದರ ಒಳಗಿನ ಸೀಲಿಂಗ್ ಎಲ್ಲ ತೆಗೆದು ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ರು ರಿಪೇರಿ ಎಲ್ಲ.
ಹಾ ಹಾ ಹಾ
ಸೀಲಿಂಗ್ ಒಳಗೆ ಮೇಲಿನ ಫ್ಲೋ ಫ್ಲೋರಲ್ಲಿ ಎಲ್ಲ ತೆಗೆದಿದ್ರು, ಅಂದರೆ ಹೋಗಿದೆ ಅಂತ, ಅಷ್ಟು ಬೇಗ ಹೋಗಿದೆ. ನಿಮ್ಮ ಗಮನಕ್ಕೆ ಏನು ಬಂತ ಇಲ್ಲ?
ಹಂಗಂದ್ರೆ ಕಳಪೆ ಕಾಮಗಾರಿಗೆ ಇನ್ನೊಂದು ನೀವು ಕಂಪ್ಲೇಂಟ್ಗೆ ಇನ್ನೊಂದು ಸಾಧ್ಯ ನೀವು ತೋರಿಸ್ಕೊಡ್ತಾ ಇದ್ದೀರಿ, ಕಳಪೆ ಕಾಮಗಾರಿ ಆಗಿರ್ಬೇಕು.
ಇದು ಲೈಬ್ರರಿ ಕಟ್ಟಡ ಅರ್ಧದಲ್ಲಿ.
ಕೇಳಿದೆ ಯಾಕೆ ವಿಳಂಬ ಮಾಡ್ತಾ ಇದ್ದೀರಾ ಅಂತ. ಮೊದಲನೇ ಮೊದಲು ಅವರಿಗೆ ಬೇರೆ ಯಾವುದೋ ಸಮಸ್ಯೆ ಇತ್ತು. ಇವಾಗ ಅರಣ್ಯ ಇಲಾಖೆಯವರ ಒಂದು ಕಚೇರಿಯ ಸ್ಥಳಾಂತರಕ್ಕೆ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಅರಣ್ಯ ಇಲಾಖೆಯವರ ಹತ್ರ ಬೇರೆ ಎಲ್ಲೂ ಕಚೇರಿ ಸಿಗ್ತಾ ಇಲ್ಲ ಅಂತ ಅರಣ್ಯ ಇಲಾಖೆಯವರು ಅದನ್ನ ಇದು ಮಾಡ ಅದನ್ನ ಅವರು ಅವರು ಕಚೇರಿನ ಸ್ಥಳಾಂತರ ಮಾಡ್ತಿಲ್ಲ. ಆದ್ರಿಂದ ಅದು ಕೂಡ ನೆನೆಗುದಿಗೆ ಬಿದ್ದಿದೆ. ಶಾಸಕರ ಜವಾಬ್ದಾರಿ, ಶಾಸಕರು ಅವರಿಬ್ಬರನ್ನು ಕರೆಸಿ ಯಾವ ಇಲಾಖೆ ಅಂತ ಕರೆಸಿ ಮಾಡಬೇಕು. ಶಾಸಕರು ಈ ಕೆಲಸವನ್ನ ಬಿಟ್ಟು ಬೇರೆ ಎಲ್ಲ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರಿಂದ ಅವರು ತ್ವರಿತಗತಿಯಲ್ಲಿ ಎಲ್ಲ ಇಲಾಖೆಗಳನ್ನ ಕರೆಸಿ ಒಂದು ಮಾಡಬೇಕು. ಒಂದು ಕೆಡಿಪಿ ಮಾಡೋಕೆ ಈ ಶಾಸಕರ ಕೈಯಲ್ಲಿ ಆಗ್ತಾ ಇಲ್ಲ. ಎರಡೂವರೆ ವರ್ಷ ಆಯ್ತು ಕೆಡಿಪಿ ಸದಸ್ಯರಿದ್ದಾರೆ. ಯಾವ್ದೋ ಕೆಡಿಪಿ ಮಾಡಿ ಎಲ್ಲ ಅಧಿಕಾರಿಗಳನ್ನ ಕರೆಸಿ ಎಲ್ಲ ಎಲ್ಲ ಅಧಿಕಾರಿಗಳನ್ನ ಸಮನ್ವಯ ಸಮಿತಿಯನ್ನ ಮಾಡಿ ಮಾಡ್ಬೋದಲ್ಲ. ಒಂದು ಕೆಡಿಪಿ ಮಾಡಕ್ಕೆ ಆಗ್ತಾ ಇಲ್ಲ ಈ ಶಾಸಕರಲ್ಲಿ. ಒಂದು ಪ್ರಮುಖ ಪತ್ರಿಕೆಯಲ್ಲಿ ಕೋರ್ಟ್ನ ನ್ಯಾಯಾಧೀಶರು ಕೊಡೆ ಹಿಡಿದು ನ್ಯಾಯಾಲಯದ ವ್ಯವಸ್ಥೆಯಲ್ಲಿ ಅವರು ಕೊಡೆ ಹಿಡಿದು ಅಲ್ಲಿ ಮಾಡ್ತಾ ಇದ್ದಾರೆ ಅಂತ ಅನ್ನೋ ಒಂದು ನೀವೇ ಅದನ್ನ ಪ್ರಕಟಣೆ ಮಾಡಿದ್ರಿ. ಆ ಒಂದು ಪತ್ರಿಕೆಯ ಕಟಿಂಗ್ ಅನ್ನು ಇಟ್ಕೊಂಡು ನಾವು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಪುತ್ತೂರು ಬಂದಾಗ ಅಲ್ಲಿ ಮಾತಾಡಿ, ಅವರಲ್ಲಿ ನಮ್ಮನ್ನ ಕರೆದ ಮೇಲೆ ನಮ್ಮ ಎಂ ಎಲ್ ಸಿಗಳಾದ ಐವನ್ ಡಿಸೋಜರ್ ಅವ್ರ ಜೊತೆ ಹೋಗಿ ಅಲ್ಲಿ ಅಲ್ಲಿ ಮಾತಾಡಿ, ಅಲ್ಲಿಂದ ಎಚ್ ಕೆ ಪಾಟೀಲ್ ಅವರ ಗಮನಕ್ಕೆ ತಂದು, ಅಲ್ಲಿಂದ ಸಿ ಜೆ ಅವರ ಗಮನಕ್ಕೆ ತಂದು ಎಲ್ಲರನ್ನ ನಾವು ಸಂಪರ್ಕ ಮಾಡಿ ಇವತ್ತು ಒಂಬತ್ತು ಕೋಟಿ ಅನುದಾನವನ್ನ ನಾವು ತಂದಿದ್ದೇವೆ. ಒಂಬತ್ತು ಕೋಟಿ ಅನುದಾನ ಬಂದಾಗ ಹಳೆ ಕಟ್ಟಡನ ಕೆಡವಬೇಕು ಬೇಡ, ಈ ಎಲ್ಲ ಚರ್ಚೆಗಳನ್ನ ಅಲ್ಲಿ P W D executive engineer, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದು ನಾವೆಲ್ಲ ಹೋಗಿ ಅಲ್ಲೆಲ್ಲ ಮಾಡಿ ಇವತ್ತು ಅದನ್ನ ನಾವೇ ತಂದಾಗೆ ಪತ್ರಿಕೆಯಲ್ಲಿ ಇದು ಮಾಡ್ತಾ ಇದ್ರೆ ನೋಡಿದ ನೋಡಿದಾಗ ನಾವು ನಮಗೆ ಒಂದು ಸ್ವಲ್ಪ ಬೇಸರ ಕೂಡ ಆಗುತ್ತೆ. ಯಾಕಂತ ಹೇಳಿದ್ರೆ ಇದರ ಹಿಂದೆ ಬಹಳಷ್ಟು ಶ್ರಮ ಇದೆ. ಕಳೆದ ಬಿಜೆಪಿ ಅವಧಿಯಲ್ಲಿ ತರಬೇಕಾಗಿತ್ತು ಸಾಕಷ್ಟು ಘೋಷಣೆಗಳನ್ನು, ಅದನ್ನ ತಂದೆ ಇದನ್ನ ತಂದೆ ಅಂದವರು ಇದನ್ನು ಕೂಡ ತರಬೇಕಾಗಿತ್ತು, ಯಾವುದು ತರಕಾಗದೆ ಇವತ್ತು ನಾವು ತಂದ ತಂದ ಮೇಲೆ ಅದಕ್ಕೆ ಅಲ್ಲಿ ಎಲ್ಲಿಯೂ ಒಂದು ಉಲ್ಲೇಖ ಕೂಡ ಇಲ್ಲದೆ ಇದನ್ನ ನಾವೇ ತಂದಿದ್ದು, ಯಾರ್ದೋ ಯಾರೋ ಶ್ರಮ ಪಡೋದು, ಯಾರೋ ಹೆಸರು ತಗೊಳ್ಳುವಂತ ಕೆಲಸ ಇಲ್ಲಿ ಆಗ್ತಾ ಇದೆ. ನಾವೆಲ್ಲರೂ ಸೇರಿ ಕೆಲಸ ಮಾಡಬೇಕು. Belthangady ಅಭಿವೃದ್ಧಿ ನಮ್ಮ ಆದ್ಯತೆ, ನಮಗೆ ಇನ್ನೇನು ಇಲ್ಲ. Belthangadi ಅಭಿವೃದ್ಧಿ ಆಗಬೇಕು, ಇಲ್ಲಿ ಉತ್ತಮವಾದ ಕೋರ್ಟ್ ಬರಬೇಕು, ಅಂಬೇಡ್ಕರ್ ಭವನ ಬರಬೇಕು, ಇಂದಿರಾ ಕ್ಯಾಂಟೀನ್ ಬರಬೇಕು, ಮಕ್ಕಳಿಗೆ ವಸತಿ ಶಾಲೆಗಳು ಬರಬೇಕು. ನಾವೊಂದು ಪ್ರಪ್ರಥಮ ಮೌಲಾನಾ ಆಜಾದ್ ಶಾಲೆ ತಂದೆ, ಅದಕ್ಕೂ ಕೂಡ ಒಂದಷ್ಟು ಅಡೆತಡೆಗಳು ಬಂತು. ನಮ್ಮ ಕೆಲಸ ನಾವು ಮುಂದುವರಿಸ್ತೀವಿ. ಕಾಂಗ್ರೆಸ್ ಅಂದ್ರೆ ಪ್ರಗತಿ, ಅಭಿವೃದ್ಧಿ ಮಾತ್ರ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ ಅನ್ನೋ ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ವಸಂತ್ ಬಂಗೇರರು ಕೇವಲ ಒಂದು ಪಕ್ಷಕ್ಕೆ, ಒಂದು ಸಮುದಾಯಕ್ಕೆ ಸೇರಿದಂಥವರಲ್ಲ, ಎಲ್ಲರನ್ನ ಒಳಗೊಂಡಂತ ಒಂದು ಸಮಿತಿಯನ್ನ ಮಾಡಿ ಆ ಸಮಿತಿಯಲ್ಲಿ ಮಾಧ್ಯಮದವರು ತಾವು ಕೂಡ ಇರಬೇಕು. ತಮ್ಮೆಲ್ಲರನ್ನ ಒಳಗೊಂಡು ನಾವೊಂದು ಸಮಿತಿಯನ್ನ ಮಾಡಿ ಅದನ್ನ ಸೂಕ್ತವಾದ ಈಗ ಈಗಾಗಲೇ ನಾವು ಗುರಾಯಿಕೆ ಶಕ್ತಿನಗರದ ಒಂದು ಸರ್ಕಲ್ ಅಲ್ಲಂತ ನಾವು ಮಾತಾಡ್ಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಎರಡು ಭಾಗ ಮತ್ತು ಅವರು ಆ ಕುವೆಟ್ಟು ಜಿಲ್ಲಾ ಪಂಚಾಯತ್ಗೆ ಅದು ಸೇರುತ್ತೆ. ಆ ಕುವೆಟ್ಟು ಜಿಲ್ಲಾ ಪಂಚಾಯತ್ನ ಪ್ರಪ್ರಥಮ ಸದಸ್ಯರು ಪಂಚಾಯತ್ ಗ್ರಾಮ ಪಂಚಾಯತ್ನ ಸದಸ್ಯರು ಅವರಾಗಿದ್ರು. ಆದ್ರಿಂದ ಅದೇ ಸೂಕ್ತ ಅಂತ ಅವರ ರಾಜಕೀಯ ಜೀವನ ಸ್ಟಾರ್ಟ್ ಆಗಿದೆ ಅಲ್ಲಿಂದ. ಆದ್ರಿಂದ ಅಲ್ಲೇ ಮಾಡಬೇಕು ಅಂತ ಎಲ್ಲರ ಒಂದು ಆಶೆ ಇದೆ. ನಿಮ್ಮೆಲ್ಲರ ಒಂದು ಸಲಹೆ ಸೂಚನೆಗಳನ್ನು ತಗೊಂಡು ಅದನ್ನ ಅತಿ ಶೀಘ್ರದಲ್ಲಿ ನಾವು ಮಾಡ್ತೀವಿ.